ಉಪ್ಪಿಟ್ಟು ತಿಂಡಿ ಅಂದರೆ ಕೆಲವರಿಗೆ ಬೇಜಾರೇ. ಏನು ತಿಂಡಿ ಅಂತ ಕೇಳಿದ್ರೆ ಕಾಂಕ್ರೀಟ್ ಅಂತ ಬೈತಾರೆ. ಬೇಗ ಮಾಡೋ ತಿಂಡಿ ಅಂದರೆ ಉಪ್ಪಿಟ್ಟೆ ಅಂತ ಹೇಳ್ತಾರೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ. ಅವರೆಕಾಳು ಉಪ್ಪಿಟ್ಟಂದರೆ ಬಾಯಿ ಬಾಯಿ ಬಿಡ್ತಾರೆ. ರುಚಿಯಾಗಿದ್ದರೂ ಉಪ್ಪಿಟ್ಟು ಅಂದರೆ ಬೇಜಾರು ಮಾಡ್ಕೋತಾರೆ. ಹೊಟ್ಟೆ ಕೆಟ್ಟರು ಪರವಾಗಿಲ್ಲ, ಪಿಜ್ಜಾ ಬರ್ಗರ್ ತಿಂತಾರೆ. ಉಪ್ಪಿಟ್ಟು ಸಿನಿಮಾ ಅಂದರೆ ಥಿಯೇಟರ್ಗೂ ಓಡ್ತಾರೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ. ಫಂಕ್ಷನ್ನಲ್ಲೂ ಮಾಡಿಸ್ತಾರೆ ಕೇಸರಿ ಬಾತು ಉಪ್ಪಿಟ್ಟೆ, ಹೋಟೆಲ್ಗೂ ಹೋಗಿ ತಿನ್ನೋದು ಖಾರ ಬಾತು ಉಪ್ಪಿಟ್ಟೆ, ಚೌ ಚೌವೆಂದು ತಿಂದರು ಕೇಸರಿ ಬಾತು ಉಪ್ಪಿಟ್ಟೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ. ಹೆಚ್ಚು ಶ್ರಮ ಇಲ್ಲದೆ ದಿಢೀರಂತೆ ಮಾಡುವ ಪೋಷಕಾಂಶಯುಕ್ತ ತಿಂಡಿ ಅಂದರೆ ಉಪ್ಪಿಟ್ಟು. ಬಡವರ ಮನೆಯಲ್ಲೂ ಶ್ರೀಮಂತರ ಮನೆಯಲ್ಲೂ ಅಧಿಪತಿಯಾಗಿ ಮೆರೆಯುವುದು ಉಪ್ಪಿಟ್ಟು. ಗಂಡು ಹೆಣ್ಣು ನೋಡಕ್ಕೆ ಬಂದರು ಯಾವ ಕಾಲದಿಂದಲೂ ವರ್ಲ್ಡ್ ಫೇಮಸ್ ಕೇಸರಿ ಬಾತು ಉಪ್ಪಿಟ್ಟು. ಈಗಲಾದರೂ ಉಪ್ಪಿಟ್ಟಂದರೆ ಮೂತಿ ಮುರಿಯೋದು ಬಿಟ್ಟು ಒಪ್ಪಿಕೊಳ್ಳಿ, ಕೆಲ್ಸಕ್ಕೆ ಬರದೆ ಗಾಂಚಿಲ್ಲೆ ಬಿಟ್ಟು ರುಚಿಯಾಗಿ ಮಾಡೋಕೆ ಬರದೆ ಮೂತಿ ಮುರಿತಾರೆ. ಏನೇ ಅಂದರೂ ಉಪ್ಪಿಟ್ಟನ್ನು ಇಷ್ಟಪಡೋ ಜನ ಇದ್ದೇ ಇದ್ದಾರೆ. ಉಪ್ಪಿಟ್ಟು ತಿಂಡಿ ಅಂದರೆ ಕೆಲವರಿಗೆ ಬೇಜಾರೇ. ಏನು ತಿಂಡಿ ಅಂತ ಕೇಳಿದ್ರೆ ಕಾಂಕ್ರೀಟ್ ಅಂತ ಬೈತಾರೆ. ಬೇಡ ಮಾಡೋ ತಿಂಡಿ ಅಂದರೆ ಉಪ್ಪಿಟ್ಟೆ ಅಂತ ಹೇಳ್ತಾರೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ. ಆದರೂ ಉಪ್ಪಿಟ್ಟಂದರೆ ಮೂತಿ ಮುರಿತಾರೆ.